ಮರಾಠ ವಿದ್ಯಾಪ್ರಸಾರಕ ಮಂಡಳದಲ್ಲಿ ಗಣರಾಜ್ಯೋತ್ಸವ ಆಚರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಪ್ರಸಿದ್ಧ ಮರಾಠ ವಿದ್ಯಾಪ್ರಸಾರಕ ಮಂಡಳದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಮನೋಹರ್ ಮೋರೆರವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಗಳನ್ನು ಆರಂಭಿಸಲಾಯಿತು. ಮರಾಠ ಮಂಡಳದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ ಕೆಎಲ್ ಪಾಟೀಲ್, ಶಿವಾಜಿ ಜಾಧವ್, ಅಮಿತ್ ಜಾಧವ್, ಪ್ರಿಯಾಂಕಾ ಜಾಧವ್, ಪ್ರತಾಪ್ ಛಲವಾದಿ, ಸಂಗಮೇಶ್ ಡಾಂಗೆ, ಅಭಿಷೇಕ್ ಪರಶುರಾಮ್ ಇವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಸುಭಾಷ್ ಶಿಂದೆ, ಗೌರವ ಕಾರ್ಯದರ್ಶಿಗಳಾದ ರಾಜು ಬಿರ್ಜೆನವರ್, ಎಂಎಸ್ ಶಿಂದೆ, ಐಬಿ ಪಾಟೀಲ್, ಎಸ್ಸಿ ಸೂರ್ಯವಂಶಿ, ಎಸ್ಬಿ ಪವಾರ್, ಡಿಸಿ ಮೋಟೆ, ಎಂಕೆ ಶಿಂದೆ, ಆರ್ಯು ಕಾಳೆ, ಎಸ್ಪಿ ಮೋರೆ, ಸಂಭಾಜಿ ಗೌಡ್ಸೆ, ಶಿವಾಜಿ ಘಾಟ್ಗೆ, ಎಂಡೆ ಜಾಧವ್, ಆನಂದ್ ಜಾಧವ್, ಪ್ರಾಚಾರ್ಯರಾದ ಅಶೋಕ್ ಬಾಬರ್, ಎಸ್ಎಂ ಸಂಕೋಜಿ, ಎಂಎಸ್ ಗಾನ್ಗೇರ್, ಎಂಎಂ ಘಾಟ್ಗೆ, ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅನಿತಾ ಕುನ್ನೂರ್, ಮಹೇಶ್ ಛಾವನ್ ನಿರೂಪಿಸಿದರು.
ಸಂಗ್ರಾಮ್ ನ್ಯೂಸ್ ನ್ಯೂಸ್ ಮುಖಾಂತರ ಕರ್ನಾಟಕದ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಆಶ್ರಯದಲ್ಲಿ ಸನ್ಮಾನ್ಯ ಶ್ರೀ ಎಂ ಎನ್ ಮೋರೆ, ಅಧ್ಯಕ್ಷರು, ಮರಾಠ ವಿದ್ಯಾಪ್ರಸಾರಕ ಮಂಡಳ, ಇವರ ನೇತೃತ್ವದಲ್ಲಿ ನಾವು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ಅತಿ ವೈಭವದಿಂದ, ಸಂಭ್ರಮದಿಂದ, ಸಡಗರದೊಂದಿಗೆ, ಎಲ್ಲರೊಂದಿಗೆ ಜೊತೆಗೂಡಿ ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತಹ ದಿನ ಇದು. ಇವತ್ತು ಸಮಗ್ರ ಭಾರತದ ಎಲ್ಲ ಜಾತಿ ಜನಾಂಗದ ಕಲ್ಯಾಣಕ್ಕಾಗಿ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ಭಾರತ ದೇಶದ ಸಾವಿರಾರು ಜಾತಿ ಜನಾಂಗದ ಜನರು ಸಮೃದ್ಧಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಹೇಳುವುದಿಷ್ಟೇ, ಎಲ್ಲರೂ ನಾವು ಸೋದರತ್ವದ ಭಾವನೆಯಿಂದ ಅಣ್ಣ ತಮ್ಮಂದಿರಾಗಿ ಬಾಳಿ, ಕೂಡಿ ಬಾಳಿ ಏನು ಬಾಳ್ಕೊಂತ ಬಂದಿದ್ದೇವೆ, ಅದೇ ಒಂದು ಬಾಳೆಯನ್ನ ಮುಂದುವರಿಸೋಣ. ಎಲ್ಲರೂ ಸೋದರತ್ವದಿಂದ ಆ, ಈ ಒಂದು ಭಾರತವನ್ನ ಬಲಿಷ್ಠ ಮಾಡೋಣ ಅನ್ನುವಂಥ ಮಾತನ್ನ ಈ ಒಂದು ಗಣರಾಜ್ಯೋತ್ಸವದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ.
ಕರ್ನಾಟಕದ ಜನತೆಗೆ ಮರಾಠ ವಿದ್ಯಾ ಪ್ರಸಾರಕ ಮಂಡಳದಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ.